ನಮಸ್ಕಾರ, TV2ಗೆ ಸ್ವಾಗತ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय
மாறேன் ஆபத்தில் விட மாட்டேன், வெயிலோ புயல் மழையோ மாட்டேன்னு சொல்ல மாட்டேன். அங்கங்கே பசி எடுத்தா பலகாரம் வழங்கும் சாப்பாடு ஒரு நேரு நாம்.
ನಿಲ್ಲಿಟ್ಟು ನೋಡಿ ಬಿಟ್ಟೆ, ನಿಂತದರೆ ನೋಡಿ ಎದ್ದೆ, ಇಷ್ಟಕ್ಕೂ ಕಂಡು ದಿನ ರಾತ್ರಿ ಮರೆತು ನಿದ್ದೆ.
ನಾ ಹೆಂಗೆ ನಂಬ್ಲಿ ಹುಡುಗಿ, ಮೈ ಚಳಿ ಬಿಟ್ಟ ಹುಡುಗಿ, ಇವಳಕ್ಕೂ ಬಿಟ್ರೆ ಸಾಕು ಮನ್ಸು ತುಕ್ಕಿಡಿತು ಕೊರಗಿ.
ಅಂದವು ನಿನಗಿದೆ, ಅಂದವು ನಿನಗಿದೆ, ಆಸೆಯು ನನಗಿದೆ, ನಿನ್ನನ್ನು ಸೇರದೆ ಆಸೆಯು ತೀರ.
ನನ್ನ ಹೆಸರು ರಾಘವೇಂದ್ರ ಅಂತ. ಬಿಳೇಕಳ್ಳಿ ಮಂಗಮ್ಮನ ದೇವಸ್ಥಾನ ಹತ್ರ ಇಂದ 25ನೇ ವರ್ಷದ ಗಣೇಶೋತ್ಸವ ಶ್ರೀ ಸಂಕಷ್ಟಹರ ಸೇವಾ ಸಮಿತಿ ವತಿಯಿಂದ 25ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಇದನ್ನ ನಮ್ಮ ಮಾವ ಅವರು ವೈ ಶ್ರೀನಿವಾಸ್ ಅಂತೇಳಿ ಸಮಾಜ ಸೇವಕರು. ಅವರು 2002ರಿಂದ 2000ನೇ ಇಸ್ವಿಯಿಂದ ಅವರು ಈ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದಾರೆ. ಇದ್ರಲ್ಲಿ ನಾವು ಯಾವುದೇ ತರದ ಚಂದಾಗಿಂದ ವಸೂಲಿ ಮಾಡಿ ನಾವು ಗಣೇಶ ಕುಳ್ಸೋದಾಗ್ಲಿ, ನಾವು ತಮಟೆ ಹೊಡ್ಕೊಂಡು ಮೋಜು ಮಸ್ತಿ ಮಾಡಿ ಗಣೇಶನ ವಿಸರ್ಜನೆ ಮಾಡೋದೆಲ್ಲ ನಮ್ಮಲ್ಲಿ ಏನೂ ಇಲ್ಲ. ನಮ್ದು ತುಂಬಾ ಶ್ರದ್ಧಾ ಭಕ್ತಿಯಿಂದ ಈ ಗಣೇಶನ ಕುಳ್ಸಿ ಅನ್ನದಾನ ಮಾಡಿ, ಶುಕ್ರವಾರ ಗಣೇಶನ ಪ್ರತಿಷ್ಠಾಪನೆ ಮಾಡಿ, ಶನಿವಾರ ಅನ್ನದಾನ ಮಾಡಿ, ಇವತ್ತು ಸಾರ್ವಜನಿಕರು ಮನರಂಜನೆಗೋಸ್ಕರ ಆರ್ಕೆಸ್ಟ್ರಾ ಏರ್ಪಡಿಸಿ ಇವತ್ತು ಸಂಜೆ ಇಲ್ಲ ನೈಟು ಇಲ್ಲ ಬೆಳಿಗ್ಗೆ ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ ಗಣಪತಿನ. ಸಾಹೇಬ್ರು, MLA ಸಾಹೇಬ್ರು ಸತೀಶ್ ರೆಡ್ಡಿ ಅಣ್ಣವರು ನಮ್ಗೆ ವರ್ಷ ವರ್ಷ ತುಂಬಾ ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ವರ್ಷ ವರ್ಷ ತುಂಬಾ ವಿಜೃಂಭಣೆಯಿಂದ ನಡ್ಸೋಕೆ ಸಹಕಾರ ಮಾಡ್ತಾ ಇದ್ರು.